ಒಳ್ಳೆಯದು. ಹೇಳ್ತಾಯಿ, ಏನಾದರೂ ಹೇಳೋದಿದೆಯಾ?
ಹಾಂ, ಹೇಳೋದಿತ್ತು ಸರ್. ನಾವು ಮದುವೆ ಆಗಿ 13 ವರ್ಷ ಆಯಿತು ಸರ್.
ಹ್ಞೂ
ಮನೇಲೆಲ್ಲ ಚೆನ್ನಾಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಕೆಲಸ ಮಾಡಿ ಏನು ಹಣ ಬರುತ್ತಲ್ಲ ಸರ್ ಮನೇಲಿ, ಬಟ್ 1 ರೂಪಾಯಿನೂ ಉಳಿತಿಲ್ಲ ಸರ್. ಏನಾದರೂ ಸಾಲ ಅದು ಇದು ಅಂತ ಬರೀ ಹೊರಗಡೆ ಹೋಗ್ಬಿಡ್ತಾನೆ ಸರ್ ಎಲ್ಲ.
ಈ ಸಂಬಳ ಬಂದ ತಕ್ಷಣ ನನಗೆ ತಂದು ಕೊಟ್ಬಿಡಿ, ನಾನು ನೋಡ್ಕೊಳ್ತೀನಿ.
ಏನಂತೀರಿ ಸರ್?
ಸಂಬಳ ಬಂದ ತಕ್ಷಣ ನನಗೆ ತಂದು ಕೊಟ್ಬಿಡವ್ವ.
ಅಂದರೆ ನಾನು ಯಾವ್ದು ರೀತಿ ಹೇಳ್ತಾ ಇದ್ದೀನಿ ಅಂದರೆ ಸರ್, ಮನೇಲಿ ನನ್ನ ಗಂಡನಿಗೂ ಯಾವುದೇ ಥರ ಚಟ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಆದರೂ ಮನೆಯಲ್ಲಿ ಏನೋ ಸಾಲ ಅದು ಹೇಗೆ ಸಾಲ ಆಗುತ್ತೋ ಅದು ಗೊತ್ತಾಗ್ತಿಲ್ಲ ಸರ್.
ಅಲ್ಲ, ಇದ್ದು ಮೂವರಲ್ಲಿ ಕದ್ದವನು ಯಾರು ನನಗೆ ಇದು ಯಾರಿಗೆ ಹೇಳೋದು ಕತೆ?
<laughs>
ಇರೋರೇ ಇಬ್ಬರು, ಅದ್ರಲ್ಲಿ ಸಾಲ ಹೆಂಗಾಯಿತು ಅಂತ ಗೊತ್ತಿಲ್ಲ ಅಂದರೆ ಇನ್ಯಾರು ಬಂದು ಮಾಡ್ತಾರವ್ವ?
ಇಲ್ಲ ಇಲ್ಲ ಸರ್, ಬಟ್ ನಾವು ಮನೆಯಲ್ಲಿ 12 ಜನ ಇರೋದು ಸರ್,
ಅಂದರೆ ನಿಮ್ಮ ದುಡಿಮೆ ಈ 12 ಜನರನ್ನು ಸಾಕೋದಿಕ್ಕೆ ಹೋಗುತ್ತಾ?
ಜಾಯಿಂಟ್ ಫ್ಯಾಮಿಲಿ. ಹಾಂ ಸರ್, ನಮ್ಮ ಮೈದ್ನನೂ ಕೆಲಸ ಮಾಡ್ತಾರೆ.
ನೋಡವ್ವ, ಅಂದರೆ ಸಾಲ ನೀವಂತೂ ಮಾಡಿಲ್ವಾ?
ಇಲ್ಲ ಇಲ್ಲ ಸರ್.
ಈ ಒಟ್ಟಿಗೆ ಇದ್ದಾಗ ಏನಾಗ್ಬಿಡುತ್ತೆ, ಕಂಪನಿಯಲ್ಲಿ 50-60 ಜನ ಪಾರ್ಟ್ನರ್ಗಳಿದ್ದಾಗ ಯಾವ ಹಣ ಎಲ್ಲಿ ಹೋಗ್ತಿದೆ, ಯಾರು ಯಾವ ಟೈಮಲ್ಲಿ ಎಷ್ಟು ರೂಪಾಯಿ ಕೊಟ್ಟರು ಗೊತ್ತೇ ಆಗಲ್ಲ.
ಹ್ಞೂ ಹ್ಞೂ
ಈ ಇಬ್ಬಿಬ್ಬರೇ ಇದ್ದಾಗ ಸಮಸ್ಯೆ ಇಲ್ಲ, ಹೌದಲ್ಲ?
ಹೌದು ಸರ್.
ಹಾಗಂತ ಬೇರೆ ಬಂದುಬಿಡು ಅಂತ ನಾನು ಹೇಳ್ತಾ ಇಲ್ಲ.
ಹಾಂ
ಅಲ್ಲಿದ್ದಷ್ಟು ಸಮಯದಲ್ಲಿ ಇಂಥವೆಲ್ಲ ಆಗುವುದು ಸಹಜ.
ಹಾಂ ಹಾಂ
ಯಾಕಂದರೆ ನಾನು ಒಬ್ಬನೇ ಇದ್ದಾಗ ನನ್ನ ತಲೆಯಲ್ಲಿ ಬರುವ ಲೆಕ್ಕಾಚಾರಗಳು ಆಲ್ಮೋಸ್ಟ್ ಪರ್ಫೆಕ್ಟ್ ಆಗಿರ್ತವೆ,
ಹ್ಞೂ
ಹೌದಲ್ಲ?
ಹೌದು ಸರ್.
ಈಗ ಪಕ್ಕ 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 ಒಂದು 50 ಕೈಗಳನ್ನಿಟ್ಬಿಟ್ಟು ಎಣ್ಸು ಬೆಳ್ಳ ಅಂದರೆ ಒಂದಕ್ಕೊಂದು ಕನ್ಫ್ಯೂಷನ್.
ಹೌದು ಸರ್.
ಅಯ್ಯೋ ಈ ಬೆಳ್ಳ ಎಳ್ಸೋದು ಎಳ್ಸು, ಅದೇ ಒಂದೇ ಕೈ ಇದೆ, ಅದು ಬಲಗೈ ಮಾತ್ರ ಇದೆ, ಇರೋದೇ 5 ಬೆರಳು, ಎಷ್ಟೊತ್ತು ಅದನ್ನ ಎಣ್ಸೋದು? ಹಾಗೆ ಮನೆಯಲ್ಲಿ ತುಂಬ ಜನ ಇದ್ದಾರೆ, ತುಂಬ ಜನರು ದುಡಿಮೆ ಮಾಡ್ತಾರೆ ಅಂದ ಈಗ ನೀವು ದುಡಿತೀರಾ, ಗಂಡ ದುಡಿತಾರೆ, ಮೈದ್ನ ದುಡಿತಾರೆ, ಇನ್ಯಾರೋ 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 ದುಡಿತಾರೆ.
ಆಗ ಹ್ಞೂ
ಬಟ್ ಅಂತಿಮವಾಗಿ ನಮ್ಮೆಲ್ಲರ ದುಡಿಮೆಗಳು ಆ ಇಡೀ ಮನೆಯನ್ನು ಸಾಕ್ಲಿಕ್ಕೆ ಹೋಗ್ತಿದ್ದಾವೆ. ಬಟ್ ವಿಷಯ ಇರೋದು ನೀವು ಅದನ್ನು ವೈಯಕ್ತಿಕವಾಗಿ ಲೆಕ್ಕ ಹಾಕ್ತಿದ್ದೀರಾ, ಹೌದಲ್ಲ?
ಹಾಂ, ಈ ವೈಯಕ್ತಿಕ ಅಂದರೆ ಸರ್, ಇವಾಗ ನಾವು ಮನೆಯಲ್ಲಿ 12 ಜನ ಇರ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳು 5 ಜನ ಇದ್ದಾರೆ.
ಹ್ಞೂ
ಆಮೇಲೆ ಈಗ ಮೊದಲು ನಾವು ನನ್ನ ಮದುವೆ ಆದಾಗ ಏನು ಸಾಲ ಇದ್ದಿದ್ದಿಲ್ಲ ಸರ್. ಮನೆ ಕೂಡ ಓಪನ್ ಜಾಗ ಇತ್ತು, ಮನೆ ಕಟ್ಟಿದ್ದಿಲ್ಲ ಸರ್.
ಹ್ಞೂ
ಆಮೇಲೆ ಮನೆ ಕಟ್ಟೋಕೆ ಏನು ಲೋನ್ ಅಂತ ಬ್ಯಾಂಕಿಂದ ತೆಗೆದ್ರಲ್ಲ ಸರ್ ಅವರು ಮನೆಯಿಂದ.
ಹ್ಞೂ
ಆಮೇಲೆ ಎಷ್ಟು ಕೆಲಸ ಬೇಕಾ ಈಗ, ಹೊಟ್ಟೆಗೆ ಸಾಲುತ್ತಲ್ಲ ಸಾಕು, ಸಾಲ ನೋಡೋಣ ಮುಂದೆ, ಹಂಗೆ ಮಾಡ್ತಾರೆ ಸರ್.
ಸರಿನವ, ಇದು ಈ ವಿಚಾರ ನಾನು ನಿಮಗೇನೋ ಹೇಳೋದ್ರಿಂದ ಸರಿ ಹೋಗೋದಲ್ಲ. ಈ ನಿಮ್ಮ ಮನೆಯಲ್ಲಿ ದುಡಿಯುವ ಕೈಗಳು ಯಾವ್ಯಾವ ಇದ್ದಾವೆ ಕೂತ್ಕೊಂಡು ಮಾತಾಡಬೇಕಿದ್ನ.
ಮಾತಾಡಿದ್ರೆ ನನ್ನ ಕೈಯಿಂದ ಇಷ್ಟೇ ಆಗೋದು, ನನ್ಗೆ ಜಾಸ್ತಿ ಆಗಲ್ಲ, ನನ್ಗೇನು ಕೇಳೋಗಿಲ್ಲ, ಈ ಥರ ಮಾತಾಡ್ತಾರೆ ಸರ್.
ಈಗ ಒಂದು ಹೆಣ್ಮಗಳಾಗಿ ಮನೆಯಲ್ಲಿ ಎಷ್ಟು ಬರುತ್ತೆ ಎಷ್ಟು ಹೋಗುತ್ತೆ ಕೇಳೋ ಹಕ್ಕು ನಿನಗಿದೆಯವ ತಾಯಿ. ಆದರೆ ಅದನ್ನು ಪ್ರೀತಿಯಿಂದ ಕೇಳು.
ನಾನು ನಾನು ಅಲ್ಲ ಸರ್, ನಾನು ಕೇಳ್ತಾ ಹೋದ್ರೆ ಸರ್ ಈ ಥರ ಮಾಡಿದ್ರೆ ಹೀಗಾಗತ್ತೆ, ಸಾಲ ಇವ್ರದ್ದು ಹೀಗೆ ಮುಟ್ಟಿಸಿದ್ರೆ ಈ ಥರ ಆಗುತ್ತೆ ಅಂತ ಹೇಳಕ್ ಹೋದ್ರೆ ನೀವೇನು ಕೇಳ್ತೀರಾ, ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ, ನೀವೇನು ಕೇಳ್ತೀರಾ, ಈ ಥರ ಮಾತಾಡ್ತಾರೆ ಸರ್.
ಅದನ್ನು ಅವ್ರು ಹ್ಯಾಂಡ್ಲು ಮಾಡ್ತಾರೆ ಅನ್ನೋ ನಂಬಿಕೆ ನಿನಗಿದೆಯಾ?
ಹಾಂ,
ಅವ್ರು ಹ್ಯಾಂಡ್ಲು ಮಾಡ್ತಾರೆ ಅನ್ನೋ ನಂಬಿಕೆ ನಿನಗಿದೆಯೇನವ?
ಇಲ್ಲ ಸರ್, ಇಲ್ಲಿ ಹಾಗೆ ನೋಡಿದ್ರೆ ಈ 10 ವರ್ಷದಿಂದ ಇದೇ ಪ್ರಾಬ್ಲಮ್ ಇದ್ದೀವಿ ಸರ್.
ಅಂದರೆ ಮನೆ ಅಂದರೆ
ನನಗೂ ಇಬ್ರು ಹೆಣ್ಮಕ್ಳು ಇದ್ದಾರೆ ಸರ್ ನನಗೂ.
ಇಬ್ಬರು ಹೆಣ್ಮಕ್ಳು ಅಂದರೆ ನಿಮ್ಮ ಗಂಡಂದರ ಅಣ್ಣ ತಮ್ಮದಿರು ಎಷ್ಟು ಜನ?
ಹಾಂ, ಇಬ್ರು, ನನ್ನ ಗಂಡ ಮತ್ತೆ ಇನ್ನೊಬ್ಬ ಮೈದ್ನ.
ಅವ್ರ ಮೈದ್ನಾಗ ಮದುವೆ ಆಗಿಲ್ವಾ?
ಆಗಿದೆ ಸರ್, ಅವ್ರಿಗೂ ಇಬ್ರು ಮಕ್ಕಳಿದ್ದಾರೆ.
ಮತ್ತು ಅಂದರೆ ಒಟ್ಟಿಗೆ ಇರೋದು ನಿಮ್ಮೆಲ್ಲರ ಇಷ್ಟನಾ ಅಥವಾ ಮನೆ ಹಿರಿಯರ ಇಷ್ಟ?
ಹಾಂ, ಎಲ್ಲರೂ ಇಷ್ಟ. ಏನೋ ಈ ಒಟ್ಟಿಗೆ ಇರೋದ್ರ ಜಗಳ ಆ ಥರ ಏನೂ ಇಲ್ಲ ಸರ್.
ಹ್ಞೂ. ಈ ಹಣದ ವಿಚಾರ ಜಗಳ ಬರ್ತವಲ್ಲವ, ಅರ್ಥ ಆಯ್ತಲ್ಲ?
ಹಾಂ ಸರ್.
ಈಗ ನಿನ್ನ ತಲೆಯಲ್ಲೇ ಬರ್ತಾ ಇದೆಯಲ್ಲವ, ಅದು ಜಗಳ ಅಂತ ಅಲ್ಲದೆ ಹೋದರೂ ಅಂಥದ್ದೇನೋ ಒಂದು ಮನಸ್ತಾಪ, ಅಂಥದ್ದೇನೋ ಒಂದು ಪ್ರಶ್ನೆ ಬರ್ತಾ ಇದೆ. ಅದಿನ್ನೂ ದೊಡ್ಡದಾದಾಗ ಅದಕ್ಕೆ ಬೇರೆ ಅರ್ಥ ಬರುತ್ತೆ.
ಇಲ್ಲ, ಈಗ ಮನೇಲಿ ನಾವು 3 ಜನ ದುಡಿತೀವಲ್ಲ ಸರ್, ನಾವು 3 ಜನ ಒಂದೊಂದು, ಹಾಂ ನೀವು ಈ ಕೆಲಸನ ನೀವು ಇದು ಸಾಲ ಇದೆಲ್ಲ ನೀವು ಇದನ್ನ ಹ್ಯಾಂಡ್ಲಿಂಗ್ ಮಾಡಿ ಅಂತ ಹೇಳಿದ್ರೆ ಇಲ್ಲ.
ನೋಡವ್ವ, ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೋ.
ಹಾಂ ಹಾಂ
ಒಂದು ಅಣ್ಣ ತಮ್ಮ ಮದುವೆ ಆದ ಮೇಲೂ ಬಹುಶಃ ಒಟ್ಟಿಗೆ ಇದ್ದು ಮುಂದುವರಿತೀನಿ ಅಂದರೆ ಇವತ್ತಿನ ಕಾಲದಲ್ಲಿ ಅದು ಅಸಾಧ್ಯ.
ಹಾಂ,
ಕೇಳಿಸ್ಕೊಳ್ಳಮ್ಮ, ಕೇಳಿಸ್ಕೋ, ನಾನು ಹೇಳೋದು ಕೇಳಿಸ್ಕೋ.
ಇಲ್ಲ ಸರ್, ನಾವು ಮನೇಲಿ ಜಗಳ. ಹಾಂ ಸರ್. ಹಾಂ ಸರ್.
ಯಾಕಂದರೆ ಇಲ್ಲಿ ಪರಸ್ಪರ ಮದುವೆ ಆಗೋಕ್ಕಿಂತ ಮುಂಚೆ ಇದ್ದ ಲೆಕ್ಕಾಚಾರಗಳು ಬೇರೆ, ಮದುವೆ ಆದಮೇಲೆ. ಯಾಕಂದರೆ ನಿಮಗೆ ಎರಡು ಮಕ್ಕಳಿದ್ದಾವೆ, ಅವ್ರಿಗೂ ಮಕ್ಕಳಿರ್ತವೆ.
ಹಾಂ ಹಾಂ ಸರ್.
ನಿಮಗೆ ಶಕ್ತಿ ಇದೆ ಎಂದಾಗ ಪ್ರತ್ಯೇಕವಾಗಿದ್ದು ಬದುಕ್ಬಿಡ್ಬೇಕು ಒಂದು. ಇಲ್ಲ ಎಲ್ಲ ರೀತಿಯಲ್ಲೂ ನಾವು ಒಟ್ಟಿಗೆ ಇರೋಕೆ ಮಾತ್ರ ಇಷ್ಟಪಡ್ತೀವಿ, ನಮ್ಗೆ ಹಂಗೋ ಬೇರೆ ಇಷ್ಟ ಇಲ್ಲ ಅನ್ನೋದಾದರೆ ಅಲ್ಲಿ ಇಂಥವೇನೋ ಬರ್ತವೆ, ತಡ್ಕೊಳ್ಳೋ ಶಕ್ತಿ ಇರಬೇಕು. ಅಂಥ ಶಕ್ತಿ ಇದ್ದರೆ ಮಾತ್ರ ನೀನು ಅಲ್ಲಿರಬೇಕು.
ಹಾಂ
ಅರ್ಥ ಆಯ್ತಲ್ಲ? ಇಲ್ಲ ಸರ್, ನಮ್ಗೆ ಬೇರೆ ವಿಚಾರದಲ್ಲಿ ಏನೂ ಇಲ್ಲ, ಇದೊಂದ್ರಾಗ ಅರೆ ಇದೇ ವಿಚಾರ ಹಾಳು ಮಾಡೋದು, ಬೇರೆ ಯಾವ ವಿಚಾರವೂ ಹಾಳು ಮಾಡಲ್ಲ.
ಹಾಂ ಸರ್. ಹಾಂ ಸರ್.
ನಮ್ಮಲ್ಲಿ ಸಾಮಾನ್ಯವಾಗಿ ನಾವು ಇಂಥ ವಿಚಾರಗಳಲ್ಲಿ ಬಹಳ ಮುಖ್ಯವಾದ ತೀರ್ಪು ಕೊಡೋದೇ, ನೋಡಪ್ಪ ನಿನಗೆ ಮದುವೆ ಆಗಿದೆ, ನಿನಗೆ ಮದುವೆ ಆಗಿದೆ, ನೀವಿಬ್ಬರು ಬೇರೆಯಾದ ಮಾತ್ರಕ್ಕೆ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯಿರಿ ಅಂತ ಅಲ್ಲ, ನೀವಿಬ್ಬರು ಇಷ್ಟೇ ಅನ್ಯೋನ್ಯವಾಗಿರಿ, ಆದರೆ ನಿಮ್ಮದು ಪ್ರತ್ಯೇಕ ಅಂತ ಆದಾಗ ಒಂದು ಲೆಕ್ಕ ಸಿಗುತ್ತೆ ಮತ್ತು ನಿಮಗೆ ಜವಾಬ್ದಾರಿಗಳು ಬರ್ತವೆ.
ಹಾಂ ಹಾಂ ಸರ್.
ಈಗ ಏನಾಗ್ಬಿಡುತ್ತೆ, ಒಂದೇ ಕಂಪನಿಯಲ್ಲಿ ಇಬ್ಬರು ಮೂವರು ಐದಾರು ಜನ ಬಾಸ್ಗಳಿದ್ರೆ ಅವನು ಮಾಡಲಿ ಅಂತ ಇವನು, ಇವನು ಮಾಡಲಿ ಅಂತ ಅವನು.
ಹಾಂ ಸರ್.
ಆದರೆ ನಾನು ಒಬ್ಬನೇ ಆದರೆ ಕಸನೂ ನಾನೇ ಗುಡಿಸ್ತೀನಿ, ಅಧಿಕಾರನೂ ನಾನೇ ಮಾಡ್ತೀನಿ.
ಹೌದು ಸರ್.
ಅಂದರೆ ಅವಾಗೊಂದು ಲೆಕ್ಕ ಸಿಗುತ್ತೆ.
ಹಾಂ.
ಇದು ಬೇರೆ ಮಾಡುವ ಗುಣ ಅಂತ ಅಲ್ಲ, ಅಯ್ಯೋ ನಾವು ಚೆನ್ನಾಗಿದ್ದೀವಿ ಇವ್ರೇನಪ್ಪ ಹಿಂಗೆ, ಇಲ್ಲ ಇಲ್ಲ, ಅದು ಹಂಗಲ್ಲ.
ಹ್ಞೂ.
ಅದು ನಾನು ಹೇಳ್ತೀನವ್ವ, ಇದನ್ನು ನೆನ್ಪಿಟ್ಕೋ, ನನ್ನ ಬಾಯಿಂದ ಹೇಳಿದ.
ಹ್ಞೂ.
ಇನ್ನು ಇವತ್ತಲ್ದಿರೋ ನಾಳೆ ಅಲ್ದಿರೋ ಗೌರವಾನ್ವಿತವಾಗಿ ದೂರ ಆಗೋ ಸಮಯ ಇದ್ದಾಗಲೇ ದೂರ ಆಗ್ಬಿಡ್ಬೇಕು. ದೂರ ಆಗೋದು ಅಂದರೆ ಸ್ವಲ್ಪ ಏನಂದರೆ ಮನೆಯ ಮಧ್ಯೆ ಗೋಡೆ ಬರ್ಬೋದು, ಮನಸ್ಸುಗಳ ಮಧ್ಯೆ ಗೋಡೆ ಅಲ್ಲ ನಾನು ಮಾತಾಡ್ತಿರೋದು, ಮನೆ ಮಧ್ಯೆ ಗೋಡೆ.
ಹ್ಞೂ.
ಯಾಕಂದರೆ ನೀವು ನೀವು ಎಷ್ಟೋ ಅನ್ಯೋನ್ಯವಾಗಿರ್ಬೋದು, ಮಕ್ಕಳ ಕಾಲಕ್ಕೆ ಇದು ಹೆಂಗೆ ಇರುತ್ತೆ ಅಂತ ಏನಿಲ್ಲ.
ಹ್ಞೂ.
ಯಾಕಂದರೆ ಅವ್ರ ಬುದ್ಧಿಗಳು ಬೇರೆ ಇರ್ಬೋದಲ್ಲ.
ಹಾಂ ಸರ್.
ಅವತ್ತು ಒಡೆದಾಡ್ಕೊಂಡು ಕೆಚ್ಚಾಡ್ಕೊಂಡು ಸಾಯೋದ್ರ ಬದಲು ಸ್ವಲ್ಪ ಗೌರವಾನ್ವಿತವಾಗಿ ಇದ್ದಾಗಲೇ ಒಂದು ಪರಸ್ಪರ ಕೂತು ಹೆಂಡತಿ ಏನು ಹೇಳ್ತಿದ್ದಾಳೆ ತಡೆಯಪ್ಪ ಕೇಳೋಣ, ಮೈದ್ನ ಏನು ಹೇಳ್ತಿದ್ದಾನೆ ತಡೆಯಪ್ಪ ಕೇಳೋಣ, ತಡೆಯಪ್ಪ ನಮ್ಮ ಅತ್ತಿಗೆ ಏನು ಹೇಳ್ತಿದ್ದಾಳೆ ತಡೆಯಪ್ಪ ಕೇಳೋಣ, ಹಿಂಗೆ ಪರಸ್ಪರ ಕೂತು ಸೋತು ಬಾಗಿ ಮಾತನಾಡುವ ಬುದ್ಧಿ ಇದ್ದರೆ ನೀವು 50 ಜನ ಒಟ್ಟಿಗಿದ್ರೂ ಅದು ಸಮಸ್ಯೆ ಅಲ್ಲ.
ಹಾಂ ಸರ್.
ಹೆಂಡ್ತಿ ಹೇಳೋಕೆ ಬಂದರೆ ಏ ನಾನು ಮಾಡ್ತೀನಿ ಬಿಡೆ ಅಂತ ಅವನು ಅನ್ನೋದು, ಮತ್ತು ಗಂಡನ್ ಏನು ಮಾಡ್ತಿದ್ದಾನೋ ಅದಕ್ಕೆ ಹೆಂಡ್ತಿಗೆ ಅದ್ರ ಬಗ್ಗೆ ನಂಬಿಕೆನೇ ಇಲ್ಲದೆ ಇರೋದು, ಇದು ಯಾವತ್ತೋ ಒಂದು ದಿವಸಕ್ಕೆ ಎಷ್ಟು ದೊಡ್ಡದಾಗಿ ಒಡೆದೋಗುತ್ತೆ ಅಂದರೆ ಅವತ್ತು ನಿಮ್ಗೆ ಅದನ್ನು ಆ ಪರಿಣಾಮವನ್ನು ತಡ್ಕೊಳ್ಳೋ ಶಕ್ತಿ ನಿಮ್ಗೆ ಯಾರಿಗೂ ಇರಲ್ಲ.
ಹಾಂ ಸರ್.
ನಾನು ಹೇಳೋದು ನಿಮ್ಮ ಸಂಸಾರವನ್ನು ಅಥವಾ ನೀವು ಒಟ್ಟಿಗೆ ಇರುವುದನ್ನು ನಾನು ದೂರ ಮಾಡ್ತೀನಿ ಇಲ್ಲ, ಅದು ಹಂಗಲ್ಲ. ಇವತ್ತು ಯಾವುದೇ ದೊಡ್ಡ ಕುಟುಂಬ ಆಗಲ್ಲವ, ಪರಸ್ಪರ ಮದುವೆ ಆಯಿತಾ ನೀವು ಅಂದರೆ ದೂರ ಇದ್ದಷ್ಟು ಸಂಬಂಧಗಳು ವ್ಯವಹಾರಗಳು ತುಂಬ ಚಂದ.
ಹಾಂ.
ನಾನು ಹೇಳ್ತಿರೋದು ಮನಸ್ಸಲ್ಲ, ಮನೆಗಳು ದೂರ ಇದ್ದಾಗ ಮನಸ್ಸುಗಳು ಒಟ್ಟಾಗಿರಲಿ, ಅದು ಯಾವತ್ತೂ ಗೋಡೆ ಆಗಬಾರ್ದು ಮನಸ್ಸುಗಳ ನಡುವೆ.
ಹಾಂ. ಹಾಂ. ಹಾಂ.
ಇಲ್ಲಿ ಎರಡು ಆಪ್ಷನ್. ಒಂದು, ಹೌದು ಸರ್ ನಾನು ದುಡಿತೀನಿ, ಗಂಡನೂ ದುಡಿತಾರೆ, ಮೈದ್ನನೂ ದುಡಿತಾರೆ, ಆದರೆ ಇಲ್ಲಿ ಸಾಲ ಇದ್ದೇ ಇದೆ, ಎಷ್ಟು ದುಡಿದ್ರೂ ಸಾಲ ತೀರ್ತಾ ಇಲ್ಲ, ಅಥವಾ ನಾವು ಬಯಸಿದ ಆ ನೆಮ್ಮದಿಯ ಬದುಕು ಯಾಕೋ ನಮ್ಮ ಕೈಗೆ ಸಿಗ್ತಾನೇ ಇಲ್ಲ ಅಂದಾಗ ಇಲ್ಲಿ ಮೂವರು ಕೂಡ ನೆಮ್ಮದಿಗೋಸ್ಕರನೇ ಇದ್ದಿದ್ರೆ ಎಷ್ಟೊತ್ತಿಗೆ ಯಾವತ್ತೂ ಸಿಕ್ಕಿರೋದು. ಬಟ್ ಈ ಮೂವರಲ್ಲಿ ಯಾರೋ ಒಬ್ಬರಿಗೆ ಇಲ್ಲ ನಾನೇ ಮೇಲು ಅನ್ನೋ ಭಾವನೆ ಇರಬೇಕಲ್ಲ ಹಾಗಾದರೆ,
ಹ್ಞೂ. ಹಾಂ ಸರ್.
ಅರ್ಥ ಆಯ್ತಲ್ಲವ? ಸೊ ಈ ಮೂವರ ಮನಸ್ಥಿತಿಯಲ್ಲಿ ಯಾರೋ ಒಬ್ಬನಿಗೆ ಆ ಭಾವನೆ ಇದ್ದರೂ ಕೂಡ ಅದು ತುಂಬ ದಿನ ಇರ್ಬೋದು, ಬಟ್ ನೆಮ್ಮದಿಯಾಗಿರ್ಲಿಕ್ಕಾಗಲ್ಲ ಅಷ್ಟೇ.
ಹಾಂ ಸರ್.
ಒಂದೋ ಇಲ್ಲ ಸರ್ ನಾನು ಏನೋ ಪ್ರಶ್ನೆ ಎತ್ತಿ ಇವರು ಸಂಸಾರ ಕೂಡು ಕುಟುಂಬ ಒಡ್ಲಿಕ್ಕೆ ನಾನು ಇಷ್ಟಪಡಲ್ಲ ಸರ್, ಏನೋ ಬಂದಿದ್ದು ಅನುಭವಿಸ್ತೀನಿ ಸರ್, ಪರವಾಗಿಲ್ಲ, ಅವ್ರು ಅಂದಿದ್ದು ಅನ್ಸ್ಕೊಳ್ತೀನಿ, ನನ್ನ ಪಾಡಿಗೆ ನಾನು ದುಡಿತೀನಿ ಸರ್, ವ್ಯವಹಾರ ಅವ್ರು ನೋಡ್ಕೊಂಡು ಹೋಗಲಿ, ಏನು ತೊಂದರೆ ಇಲ್ಲ. ಇಲ್ಲ ಹಿಂಗಿರು, ಅಲ್ಲಿ ಏನಾದರೂ ನೀನು ಪ್ರಶ್ನೆ ಮಾಡೋಂಗಿಲ್ಲ.
ಯಾಕಂದರೆ ನೀನು ಪ್ರಶ್ನೆ ಮಾಡಿದ್ರೆ ಮನೆ ಒಡೆದವಳು ನೀನೇ ಅನ್ನೋ ಅನ್ಸ್ಕೊಂಡ್ಬಿಡ್ತೀಯ ನೀನು.
ಸರ್. ನಮ್ಮ ತಾಯಿ ಕೂಡ ಅದನ್ನೇ ಹೇಳ್ತಾರೆ ಸರ್, ಎಷ್ಟೇ ನೀನೇ ಸಂಭಾಳ್ಸ್ಕೊಂಡು ಹೋಗವ್ವ ಅಂತ ಹೇಳ್ತಾರೆ ಸರ್.
ಈಗ ನಾನು ಅದನ್ನೇ ಹೇಳೋದು, ಸಂಭಾಳಿಸ್ಕೊಂಡು ಹೋಗು ಅಂದರೆ ಅನ್ಯಾಯವನ್ನು ನೋಡ್ಕೊಂಡು ಕೂತ್ಕೋ ಅಂತ ಅಲ್ಲ.
ಬಟ್ ನಮ್ಮ ಮನೇಲಿ ಹೇಗೆ ಸರ್, ನನ್ನ ಸಂಬಳ ಎಷ್ಟು ಬರುತ್ತಲ್ಲ ಅಷ್ಟೆಲ್ಲ ಅವ್ರಿಗೆ ಕೊಡ್ಬೇಕು. ಅವರು 100 200 ಕೊಟ್ಟರೆ ಅದನ್ನೇ ಇಸ್ಕೊಳ್ಬೇಕು ಸರ್ ನಾನು.
ನಾನು ಅದನ್ನೇ ಹೇಳೋದು, ನಾನು ಬೇರೆ ಇರ್ಬೇಕು ಕಣವ ಅಂತ ಹೇಳಿದ ತಕ್ಷಣ ನೀನು ಬಾಯಲ್ಲಿ ಒಂದು ಮಾತು ಬಂತು, ಏ ಇಲ್ಲ ಸರ್, ನಾವು ಹಂಗೆ ಇಲ್ಲ ಸರ್, ನಾವು ತುಂಬ ಅನ್ಯೋನ್ಯವಾಗಿದ್ದೀವಿ.
ಹಾಂ ಸರ್.
ಅನ್ಯೋನ್ಯತೆ ಅನ್ನೋದು ಮಾತಲ್ಲಷ್ಟೇ ಇಲ್ಲ, ಮನಸ್ಸಲ್ಲಿ ಬರುವ ಆಲೋಚನೆಗಳು ಕೂಡ ಇಲ್ಲ ಬಿಡಪ್ಪ ಅಂದರೆ ಅನ್ಯೋನ್ಯತೆ ಅನ್ನೋದು ಕೆಲವೊಂದು ತ್ಯಾಗಗಳನ್ನು ಕೇಳುತ್ತವ.
ಹಾಂ ಸರ್.
ಏನು ತ್ಯಾಗ? ಗಂಡ ಮೈದ್ನ ಏನಂದರೂ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ ಸರ್ ಅಂದರೆ ಆ ಮಟ್ಟಿನ ತ್ಯಾಗವನ್ನು ನೀನು ಮಾಡಿ ನಿನ್ನ ಪಾಡಿಗೆ ನೀನು ಮನೆ ಕೆಲಸದವಳ ಥರ ಇದ್ದರೆ ಇದು ಅನ್ಯೋನ್ಯತೆ ಬರುತ್ತಲ್ಲಿ.
ಹ್ಞೂ.
ಇಲ್ಲ ಸರ್, ನನಗೆ ಉತ್ತರ ಬೇಡವಾ ಸರ್, ನಾನು ಯಾಕಂದರೆ ದುಡಿತೀನಲ್ವ ಸರ್, ಹಿಂಗೆ ಅನ್ಲಿಕ್ಕೆ ಹೋದರೆ ಇಲ್ಲಿ ಪ್ರಶ್ನೆ ಮಾಡೋಕೆ ಹೋದರೆ ಅಲ್ಲಿ ಕೆಟ್ಟು ಹೋಗುತ್ತೆ.
ಹಾಂ ಸರ್.
ಸೊ ನಿನ್ನ ಗಂಡನ ಬಳಿ ಮಾತಾಡು, ನೋಡಪ್ಪ ದುಡಿತಾ ಈಗ ನಾನು ಇದನ್ನು ಹೊಡಿಬೇಕು ಅಥವಾ ದೂರ ಆಗಬೇಕು ಅಂತೇನಿಲ್ಲ, ಎಂದೋ ಒಂದು ದಿವಸ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಆಗೋದಕ್ಕಿಂತ ಒಟ್ಟಿಗೆ ಇದ್ದಾಗಲೇ ಮಾತಾಡ್ಕೊಳ್ಳೋಣ.
ಹಾಂ ಸರ್.
ಒಂದು ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ತುಂಬ ಪ್ರೀತಿಯಿಂದ ಉತ್ತರ ಕೊಡ್ತಾರೆ ಅನ್ನೋದಾದರೆ ನೀನು ಅದೇ ಕುಟುಂಬದಲ್ಲಿ 100 ವರ್ಷ ಇರು, ಏನು ತೊಂದರೆ ಇಲ್ಲ.
ಸರ್ ಇಲ್ಲಿ ನಮ್ಗೇನು ತೊಂದರೆ ಇಲ್ಲ ಸರ್. ತೊಂದರೆ ಏನು ಕೇಳೋದಿದೆ, ಸಾಲ ತೀರ್ತಾ ಇಲ್ಲಲ್ಲ ಅದ್ರ ಬಗ್ಗೆನೇ ಸರ್.
ಸಾಲ ತೀರ್ತಾ ಇಲ್ಲ ಅಂದರೆ ಸಾಲ ಇದು ಹೆಂಗೆ ಅಂದರೆ, ಈ ತೂತ ಆಗಿರೋ ಮಡಿಕೆಗೆ ನೀನು ಎಷ್ಟು ನೀರು ಹಿಡಿದ್ರು ಕೆಳಗಡೆ ಸೋರು ಹೋಯ್ತಲೇ ಐತಲ್ಲವ
ಸರ್ ಹಾಗಾದ್ರೆ ಹಾಗೆ ನೋಡಿದ್ರೆ ಅಲ್ಲ ಸರ್, ಅವರು ಕೆಲಸ ಹೌದಪ್ಪ ಕೆಲಸ ಮಾಡಿ ಬರ್ತಾರೆ ಎಲ್ಲ ಜ್ಯೂಸ್ ಆಡಿ ಅಥವಾ ಏನೇ ಕೆಲಸಕ್ಕೆ ದುಡ್ಡೆಲ್ಲ ಹಾಳು ಮಾಡಿ ಬಂದಿದ್ರೆ ಅದೊಂದು ವಿಚಾರ ಬೇರೆ ಇರ್ತಿತ್ತು ಸರ್.
ಒಂದು ಮಡಿಕೆ. ಮತ್ತೆ ಏನಕ್ಕೆ ಸಾಲ ತೀರ್ತಾ ಇಲ್ಲ?
ಅದು ಏನಾಗುತ್ತೆ ಸರ್, ಇವಾಗ 8 ತಾಸು ಡ್ಯೂಟಿ ಮಾಡಬೇಕಲ್ಲ, ಮಾಡಿ ಬಂದು ಆಯಿತು, ಜಾಸ್ತಿ ಯಾಕೆ ಕೆಲಸ ಮಾಡಬೇಕು, ಆಯಿತು ಹೊಟ್ಟೆಗೆ ಆಗುತ್ತಲ್ಲ ಸಾಕು.
ಅಂದರೆ ನೀವು ಜಾಸ್ತಿ ದುಡಿತಾ ಇಲ್ಲ ನನ್ನ ಗಂಡ ಅನ್ನೋದು ನಿಮ್ಮ ಸಮಸ್ಯೆ.
ನನ್ನ ಗಂಡ ಅಲ್ಲ ಸರ್, ನನ್ನ ಗಂಡ ಒಂದು ದಿನ ಒಂದು ಗಂಟೆ ಮನೇಲಿ ಇರಲ್ಲ ಸರ್.
ಅಂದರೆ ನಿಮ್ಮ ಮೈದ್ನ ದುಡಿತಾ ಇಲ್ಲ ಜಾಸ್ತಿ ಅಂತ.
ಯಾರ ಹೆಸರು ಹೇಗೆ ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ಸರ್ ನನಗೆ.
ನೋಡವ್ವ, ನಾನು ನೇರವಾಗಿ ಹೇಳ್ಬಿಡ್ತೀನಿ, ಈ ವಿಚಾರ <clears throat> ಬೇಜಾರು ಮಾಡ್ಕೊಂಬೇಡ.
ಹಾಂ
ಮುಂದಿನ 2-3 ವರ್ಷದಲ್ಲಿ ನೀವು ಇದರಿಂದ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಬದುಕು ನಿರ್ಧಾರ ಮಾಡಿದ್ರೆ ಇದು ತೀರಾ ಆ ಹಂತಕ್ಕೆ ಹೋಗೋದಿಲ್ಲ.
ಹಾಂ
ಇಲ್ಲಾಂದರೆ ನಿನ್ನ ಬದುಕು ಇದರಲ್ಲೇ ಮುಳುಗೋಗುತ್ತೆ.
ಹಾಂ ಸರ್.
ಬಟ್ ಫೈನ್, ನಾನು ಹೇಳೋದು
ಹ್ಞೂ.
ಮೈದುನನನ್ನು ನೀನು ಪ್ರಶ್ನೆ ಮಾಡೋ ಅಧಿಕಾರ ಒಂದು ಹಂತ ಆದಮೇಲೆ ನಿನಗಿಲ್ಲ.
ಹಾಂ ಸರ್.
ಅರ್ಥ ಆಯ್ತಲ್ಲ?
ಹಾಂ.
ಒಂದೇ ಮಾತು, ನೀನು ಯಾರು ನನ್ನ ಕೇಳೋಕ್ಕೆ ಅಂದರೆ ನೀನು ಏನೂ ಮಾತಾಡೋಂಗಿಲ್ಲ ಅಲ್ಲಿ.
ಹಾಂ ಸರ್.
ಅಯ್ಯೋ ನಾನು ಇಷ್ಟು ದಿನ ಮನೆಗೋಸ್ಕರ ದುಡ್ದೆ, ನನ್ನ ಮೈದುನ ಹಿಂಗೆ ಅಂದ್ಬಿಟ್ನಲ್ಲ ಅಂತ ನೀನು ಅದೇ ಹೇಳ್ಕೊಂಡು ಓಡಾಡಬೇಕಷ್ಟೇ ಬೀದಿ ಬೀದಿಲಿ.
ಹಾಂ.
ನೀನೇನು ದುಡಿತೀಯ ಅದನ್ನು ಒಂದು ಹೆಣ್ಮಗಳಾಗಿ, ಇಲ್ಲ ಮೈದ್ನ ಗಂಡ ಯಾಕೋ ಇದು ಸರಿ ಹೋಗ್ತಿಲ್ಲ ಅಂದಾಗ ನೀನು ನಿಂತು ವ್ಯವಹಾರ ಮಾಡು. ನೀನು ವ್ಯವಹಾರದಲ್ಲಿ ತಲೆ ಹಾಕಿ ಇಷ್ಟು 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 ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ. ಹಾಗೇನೋ ಪ್ರಶ್ನೆ ಕೇಳಿದಾಗ ಎಲ್ಲರೂ ಬೇಜಾರು ಮಾಡ್ಕೊಳ್ತಾರೆ ಅಂದರೆ ಅದೇ ನೆಪ ಇಟ್ಕೊಂಡು ಎಲ್ಲ ಪ್ರತ್ಯೇಕವಾಗಿ ಬದುಕಿ.
ಹಾಂ ಸರ್. ನಾವು ಬೇರೆ ಇರ್ತೀವಿ ಅಂತ ಹೇಳ್ರಿ ಸರ್, ನಮ್ಮ ಮಾವ ಏನಂತಾರೆ, ಇಲ್ಲ ಈ ಥರ ಹಾಂ ಹೋಗ್ಬಿಡಿ ನೀವು ಮನೆಯಿಂದ ಹೊರಗೆ, ಆಯ್ತಪ್ಪ ನಾವು ಹೊರಗಡೆ ಹೋಗ್ತೀವಿ ಅಂದರೆ, ಅಯ್ಯೋ ಇಲ್ಲ ಬೇಡ ನಮ್ಮ ಹತ್ರನೇ ಬನ್ನಿ ಅಂತಾರೆ ಸರ್.
ಇದಕ್ಕೂ ನಾನು ಉತ್ತರ ಹೇಳಲಿಕ್ಕಾಗಲ್ಲವ, ಅದೆಲ್ಲ ನಿಮ್ಮ ನಿಮ್ಮ ವೈಯಕ್ತಿಕ, ನಿಮ್ಮ ನಿಮ್ಮ ಗಂಡ ನಿಮ್ಮ ಮೈದ್ನ ಆಗಬೇಕಾಗಿರೋ ವಿಚಾರ. ನಾನು ಹೇಳೋದು <clears throat> ಮಾನಸಿಕವಾಗಿ ನೀನು ಅದಕ್ಕೆ ಹೇಗೆ ತಯಾರಾಗಿರಬೇಕು ಅಂತ ನಾನು ನಿನಗೆ ಸಲಹೆ ನೀಡ್ಬೋದೇ ಹೊರತು ಹತ್ರ ಇರೋದು ದೂರ ಇರೋದು ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದು <clears throat> ಸ್ವಲ್ಪ ಸಂಬಂಧಗಳು ಚೆನ್ನಾಗಿದ್ದಾಗಲೇ ಪ್ರೀತಿಯಿಂದ ಅದನ್ನು ನಾವು ಬಿಡಿಸ್ಕೊಳ್ಬೇಕಂತೆ.
ನಾನು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳ್ತೀನಿ ರೀ ಸರ್, ನಾನು ಕೆಲಸ ಮಾಡ್ತೀನಿ, ನೀವು ಕೆಲಸ ಮಾಡಿ, ಇಬ್ಬರು ಕೂಡ ಏನಾರ ಸಾಲ ತಗೊಳ್ಳೋಣ, ನಮ್ಮ ಪಾಲಿಗೆ ಎಷ್ಟು ಬರುತ್ತಲ್ಲ ಸಾಲ ತಗೊಳ್ಳೋಣ್ರಿ ಇಷ್ಟು.
ಅಷ್ಟೇ. ನಾನು ಇಲ್ಲಿದ್ದ ಲೆಕ್ಕ ಸಿಗುತ್ತಲ್ಲವ, ಮನುಷ್ಯನಿಗೆ ಲೆಕ್ಕ ಸಿಕ್ಕರೆ ಜೀವನ ನೆಮ್ಮದಿಯಂತೆ.
ಅದೇ ಅದೇ ಹೇಳ್ತೀನಿ ರೀ ಸರ್ ನಾನು, ಇಷ್ಟು ಸಾಲ ನಾವು ತಗೊಳ್ಳೋಣ, ನಾವು ಇನ್ನೂ 10 ವರ್ಷ ಆಗುತ್ತಲ್ಲ ಸಾಲ ತೀರ್ಸೋಣ ಇಬ್ಬರು ಕೂಡ, ಆ ನಂತರ ನಮ್ಮ ಮಕ್ಕಳಿಗಾದ್ರೂ ಮುಂದೆ ಎಜುಕೇಷನ್ ಎಲ್ಲ ಕೊಡಬೇಕಲ್ಲ ಸರ್.
ಇಲ್ಲಿಷ್ಟು ಹೋಯ್ತು. ಸೊ ಈ ವಿಚಾರವನ್ನು ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ. ಆ್ಯಂಡ್ ನಿಮ್ಮ ಮೈದುನ ಅವರ ಹೆಂಡತಿ ಬಹಳ ಪ್ರೀತಿಯಿಂದ ನೋಡಿಕೊಳ್ಳಿ, ಅದರಲ್ಲಿ ಏನು ತೊಂದರೆ ಇಲ್ಲ.
ಹಾಂ ಸರ್. ಹಾಂ.
ಆದರೆ ಹಣದ ವಿಚಾರ ಅಂತ ಬಂದಾಗ ಕೆಲವೊಮ್ಮೆ ರಕ್ತಪಾತವಾಗ್ಬಿಡುತ್ತವ.
ಹಾಂ. ಹಾಂ.
ಇದು ಅದು ಹಾಗೇನೆ, ನಮ್ಮ ಹೊಟ್ಟೆಗೆ ಬಟ್ಟೆಗೆ ಸಾಲ್ತಿದೆ ತಾನೆ, ಆಗ್ತಿದೆ ತಾನೇ, ಸಾಕು ಬಿಡು ಅಂತ ಹೇಳ್ತವ್ರೆ ಅಂದರೆ ಅದು ಮುಂದೆ ನೆಕ್ಸ್ಟ್ ಇನ್ನೊಂದು ಹೆಜ್ಜೆ ಹೋಗಲ್ಲ ಅಂತ ಏನಿಲ್ಲ.
ಹಾಂ, ಏನು ಹೇಳ್ತಾರೆ, ಅಯ್ಯೋ ಮಾಡಿ ಇಲ್ಲಿ ಇಷ್ಟು ಏನು ನಾಳೆ ಸತ್ತ ಮೇಲೆ ಏನು ಒಯ್ಯೋದೈತೇನು, ಎಲ್ಲ ಇಲ್ಲೇ ಇಡೋದೈತಿ, ಯಾಕೆ ಸುಳ್ಳು ಅಷ್ಟು ದುಡಿಬೇಕು ಅಂತ ಅಂತಾರೆ ಸರ್.
ಸರಿ ಆಯಿತು, ಒಯ್ಯೋದಿಲ್ಲ ತಾನೇ. ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ಕಟ್ಟಬೇಕು ಅಂದಾಗ ನೀವು ಒಬ್ಬ ಹೆತ್ತವರಾಗಿ ನಿಮ್ಮದೇ ಕನಸುಗಳಿಗೆ ಪೂರಕವಾದ ಜಾಗ, ವ್ಯವಸ್ಥೆ, ಮನೆ ಅದೆಲ್ಲ ನೀವು ಮಾಡಿಕೊಳ್ಬೇಕು.
ಬಟ್
ಈಗ ಅವ್ರು ಹಂಗೆ ಹೇಳ್ಬಿಟ್ರು ಅಂತ ನೀವು ಸುಮ್ಮ ಕೂತ್ಕೊಂಡ್ರೆ ಮಕ್ಕಳ ಬದುಕು ಹಾಳಾಗುತ್ತೆ.
ಹಾಂ ಸರ್. ಬಟ್ ನಾವು ಈಗ ಏನು ಕೆಲಸ ಮಾಡ್ತೀವಲ್ಲ ರೀ ಸರ, ಎಲ್ಲ ಅವ್ರ ಕೈಯಾಗ ಕೊಡ್ಬೇಕು ರೀ ಸರ್. ಅದು ದುಡ್ಡು ಕೊಡಲಿಲ್ಲ ಅಂದರೆ ಸರ್, ಇವಾಗ ಮೊನ್ನೆ 2 ದಿವ್ಸದ ಮುಂಚೆ ಹೇಳ್ಬೇಕಂದ್ರೆ ಸರ್, ನನ್ನ ಸಂಬಳ ಬಂತು ರೀ. ಸಂಬಳ ಬಂದಿದ್ದು ನಾನು ಏನು ಮಾಡಿದೆ ಸ್ವಲ್ಪ ಬಟ್ ಮನೆಗೆ ಸ್ವಲ್ಪ ಸಾಹಿತ್ಯ ತರೋದಿತ್ತು ರೀ.
ಹ್ಞೂ
ತೊಗೊಂಬರೋ ಸಂಬಂಧ ಮನ್ಯಾಗ ಕೊಡ್ಲಿಲ್ಲ ರೀ ಸರ. ನಾನು ನನ್ನ ಗಂಡ ಹೋಗಿ ತೊಗೊಂಡು ಬಂದಿದ್ದಕ್ಕೆ ಜಗಳ ತೆಗೆದ್ರು ರೀ ಮನ್ಯಾಗ.
ನೋಡವ್ವ, ನಾನು ಈ ವಿಚಾರದಲ್ಲಿ ನಿನಗೆ ಒಂದೇ ಮಾತು ಆವಾಗಲೂ ಶುರುವಿನಲ್ಲೂ ಹೇಳಿದೆ, ಮೇಲ್ನೋಟಕ್ಕಿದು ಅಯ್ಯೋ ಮನೆ ಬಿಡಿಸ್ತಾವ್ರಲ್ಲಪ್ಪ ಅಂತ ಅನಿಸ್ಬೋದು, ಬಟ್ ಇದು ಇಲ್ಲ, ನೀನು ಕೇಳ್ತಾ ಇರೋ ಪ್ರಶ್ನೆಗಳಿಗೂ ಅಲ್ಲಿರೋ ಪರಿಸ್ಥಿತಿಗಳಿಗೂ ಅಲ್ಲಿರೋ ಮನಸ್ಥಿತಿಗಳಿಗೂ ಸಂಬಂಧವೇ ಇಲ್ಲ.
ಹಾಂ
ಅವು ಕೂಡು ಕುಟುಂಬ ಒಳಗಡೆ ಬೂದಿ ಮುಚ್ಚಿದ ಕೆಂಡ ಆಗಿದೆಯಲ್ಲವ,
ಹಾಂ ಸರ್.
ಮೇಲ್ಗಡೆ ಮಾತ್ರ ಬೂದಿ ಬೂದಿ, ಒಳಗಡೆ ಕೆಂಡ ಸುಡ್ತಾ ಇದೆ. ಅದು ಹೊರಗಡೆ ಬಂದು ಯಾವತ್ತು ಸುಟ್ಟಾಕುತ್ತೋ ಗೊತ್ತಿಲ್ವಲ್ಲ.
ಹಾಂ ಹಾಂ
ನಿಜ ತಾನೇ?
ಹೌದು ಸರ್.
ನಿನ್ನಲ್ಲೂ ಪ್ರಶ್ನೆಗಳಿದ್ದಾವೆ, ಉತ್ತರ ಸಿಗ್ತಾ ಇಲ್ಲ. ಒಂದು ದಿವಸ ನಿನಗೂ ಅನ್ಸುತ್ತೆ, ಇದೇನಪ್ಪ ನನ್ನ ಬದುಕು ಬರೀ ಇದೇ ದುಡಿಯೋದಂತೆ, ಅವ್ರ ಕೈ ಕೊಡೋದಂತೆ, ಇದೇ ಆಯ್ತಲ್ಲಪ್ಪ ನನ್ನ ಬದುಕು ಅಂತ.
ಹ್ಞೂ.
ಯಾವುದೇ ಆಗ್ಲವ, ಹೊರಗಡೆ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ಕೊಂಡು ಬರ್ಬೋದು.
ಹಾಂ ಸರ್.
ಹಾಗೆ ಅಯ್ಯೋ ಪಾಪ ಕಷ್ಟಪಟ್ಟು ದುಡ್ಕೊಂಡು ಬಂದ್ನಲ್ಲಪ್ಪ ಅಂತ ಆಕೆಯ ವ್ಯಕ್ತಿತ್ವಕ್ಕೆ, ಆಕೆಯ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಮನೆಯಲ್ಲಿದ್ದರೆ ನಾವು ಎಷ್ಟು ಬೇಕಾದರೂ ದುಡ್ಕೊಂಬರ್ಬೋದವ.
ಹಾಂ ಸರ್.
ಕತ್ತೆ ಥರ ದುಡ್ದು ಬಂದರೂ ಮನೇಲಿ ಬಂದಾಗ ಕಸದ ಥರ ನೋಡ್ತಾರೆ ಎಂದಾಗ ದುಡಿಯೋಕೆ ಮನಸ್ಸು ಬರುತ್ತಾ?
ಅದೇ ಸರ್.
ಅರ್ಥ ಆಯ್ತಲ್ಲ? ಹಾಗಾಗಿ ಇಂತಹ ಪರಿಸ್ಥಿತಿಗಳಲ್ಲಿ ನಿನ್ನ ಗಂಡನನ್ನು ವಿಶ್ವಾಸಕ್ಕೆ ತಗೋ, ಅವರಿಂದ ಉತ್ತರಗಳನ್ನು ಪಡ್ಕೋ.
ಹಾಂ ಸರ್.
ನಿನ್ನ ಮೈದನನ್ನು ನೀನು ಪ್ರಶ್ನೆ ಮಾಡೋ ಅಧಿಕಾರ ನಿನಗಿಲ್ಲ.
ನನ್ನ ಗಂಡನ ಪ್ರಶ್ನೆ ಮಾಡಿದ್ರೆ ಸರ್, ಇರಲಿ ಒಂದು ಇನ್ನೊಂದು ಸ್ವಲ್ಪ ದಿವಸ ತಡಿ ನೀನು, ಎಲ್ಲ ಚಲೋ ಆಗತ್ತೆ, ಸುಮ್ಮನೆ ಇರ್ಬೇಕು. ಅವ್ರಿಗೆ ಏನು ಮಾಡಿದ್ ಅವ್ರು ಏನು ಮಾತಾಡಿದ್ರು ಅವ್ರಿಗೆ ವಾಪಸ್ ಮಾತಾಡೋಂಗಿಲ್ಲ ಅಂತಾರೆ.
ಅದನ್ನೇ ಹೇಳೋದು. ಒಂದು ಗುಲಾಮಿ ಥರ ಸುಮ್ಮನಿರು, ಇಲ್ಲ ನಿನ್ನ ಪ್ರಶ್ನೆಗೆ ಉತ್ತರ ಬೇಕು ಅಂದಾಗ, ನಿನಗೆ ಲೆಕ್ಕ ಸಿಗಬೇಕು ಅಂದಾಗ ನಿನ್ನ 12 ಜನದ ವ್ಯಾಪ್ತಿಯನ್ನು ನೀನೊಂದು 5-6ಕ್ಕೆ ತಂದು ನಿಲ್ಲಿಸ್ಕೊಬೇಕು.
ಹಾಂ ಸರ್. ಹಾಂ ಸರ್. Okay sir.
So ಇಲ್ಲಿ ನಿನ್ನ ಗಂಡನನ್ನು ವಿಶ್ವಾಸಕ್ಕೆ ತಗೊಳ್ಳೋದ ಹೊರತು ಇದು ಯಾವುದು ಸಾಧ್ಯ ಇಲ್ಲ.
ಹಾಂ ಸರ್.
ಅಳಿಯಾದರೂ ಅಳಿಯನ ಹೆಂಡತಿ, ಸಾರಿ ಮೈದ್ನ ಆದರೂ ಮೈದ್ನನ ಹೆಂಡತಿ ಆದರೂ ಅವ್ರದ್ದೇ ಒಂದು ಯೋಚನೆ.
ಹಾಂ ಸರ್.
ಈಗ ಏನೇ ನಿಮ್ಮ ಹತ್ರ ಒಂದಾಗಿ ನಾವೆಲ್ಲ ಒಂದು ಅಂತ ಇರ್ಬೋದು, ಬಟ್ ಅವ್ರ ಭವಿಷ್ಯವನ್ನು ಅವ್ರು ಒಳಗಡೆ ರೂಪಿಸ್ಕೊಳ್ತಾ ಇರ್ತಾರೆ ಕಣವ.
ಹಾಂ ಸರ್.
ಅರ್ಥ ಆಯ್ತಲ್ಲ? ನೀವು ದಡ್ಡರಾಗೋದು ಬೇಡ.
ಹಾಂ ಸರ್. ಹಾಂ,
ಹಾಗಂತ ಅವ್ರ ಭವಿಷ್ಯವನ್ನು ಅವ್ರು ರೂಪಿಸ್ಕೊಳ್ಳೋದು ತಪ್ಪ ಇಲ್ಲ, ಅವ್ರು ಬುದ್ಧಿವಂತರು, ನೀವು ದಡ್ಡರು.
ಅದೇ ಆಗಿರೋದು ಸರ್ ಇವಾಗ.
ಸೊ ಈ ರಾತ್ರಿ ನಿನಗೆ ಅದೇ ವಿಚಾರವನ್ನು ತಿಳಿಸ್ಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ.
ಹಾಂ ಸರ್.
ನೀವು ದಡ್ಡರಾಗಬೇಡಿ,
ಸರ್, ಎರಡು ಸಲ ಕಾಲ್ ಸಿಕ್ಕಾಗ ನಾನು ಮಾತಾಡಲಿಲ್ಲ. ಇವಾಗ 2 ದಿನದಿಂದ ಇಷ್ಟು ಕಾಲ್ ಮಾಡ್ತಿದ್ದೆ, ಕಾಲ್ ಸಿಗ್ತಾನೆ ಇರಲಿಲ್ಲ ಸರ್.
ಒಳ್ಳೇದಾಗುತ್ತವ. ನಿನ್ನ ಗಂಡನಿಗೆ ಸ್ವಲ್ಪ ತಿಳಿ ಹೇಳು, ನೋಡಪ್ಪ ನಾವು ನಿನ್ನ ತಮ್ಮನನ್ನು ನಿನ್ನನ್ನು ದೂರ ಮಾಡ್ತಿದ್ದೀವಿ ಅನ್ನೋ ಭಾವನೆ ಬರಬಾರ್ದು. ಆದರೆ ನಾವು ದುಡಿತಾ ಇರೋದು ಈಗ ನಮ್ಮ ಹತ್ರ ಇದ್ದು ನಿನ್ನ ತಮ್ಮ ಅಂದರೆ ನನ್ನ ಮೈದನ ನಮಗೊಂಚೂರು ಹಣ ಕೊಡಿ ಅಂತ ಕೇಳ್ಕೊಂಬಂದರೆ ನಾವು ಕೈ ನೀಡಿ ಕೊಟ್ಟು ಬಿಡೋಣ.
ಹಾಂ ಸರ್.
ಬಟ್ ಕೊಡೋಕೆ ನಮ್ಮ ಹತ್ರ ಇರಬೇಕಲ್ಲ.
ಹಾಂ ಸರ್. ಹೌದು.
ಹಾಗೆ ನೋಡಿದ್ರೆ ನಾವು ದುಡಿತಾ ಇದ್ದೀವಿ, ನಮ್ಮ ಹತ್ರ ಇರಬೇಕಿತ್ತು, ಬಟ್ ಯಾಕಿಲ್ಲ? ಯಾಕಿಲ್ಲ ಅಂದರೆ ಇದೊಂಥರ ಸಮುದ್ರದೊಳಗಡೆ ಒಂದು ಚೊಂಬು ನೀರು ಇದ್ಬಿಟ್ಟು ಆ ನೀರು ಎಲ್ಲೋಯ್ತು ಅಂದರೆ ಅಷ್ಟು ದೊಡ್ಡ ಸಮುದ್ರದಲ್ಲಿ ಎಲ್ಲಿ ಕಾಣುತ್ತೆ ಆ ಚೊಂಬು ನೀರು?
ಹೌದಲ್ಲವಾ?
ಹೌದು ಸರ್.
ಅಷ್ಟು ದೊಡ್ಡ ಸಮುದ್ರದೊಳಗಡೆ ಒಂದೇ ಒಂದು ಚಂಬು ನೀರು ಒಯ್ದುಬಿಟ್ಟು ಅಯ್ಯೋ ನನ್ನ ನೀರು ಕಾಣ್ತಾ ಇಲ್ಲ ಅಂದರೆ, ದೊಡ್ಡ ಸಂಸಾರದಲ್ಲಿ ನಿಂತುಕೊಂಡು ನಮ್ಮ ಚಿಕ್ಕ ದುಡಿಮೆಗಳನ್ನು ಪ್ರಶ್ನೆ ಮಾಡಿದ್ರೆ ಅಲ್ಲಿಗೆ ಅದಕ್ಕೆ ಉತ್ತರ ಇರಲ್ಲ.
ಹಾಂ ಸರ್.
ನಿಜ ತಾನೆ?
ಹೌದು ಸರ್.
ಯೋಚನೆ ಮಾಡು, ಗಂಡನೊಂದಿಗೆ ಕೂತು ಮಾತಾಡು. ಸೊ ನಾನು ಹೇಳೋದು, ಪರಸ್ಪರ ಪ್ರೀತಿಯಿಂದ ಸ್ವಲ್ಪ ದೂರ ಆಗೋ ಸಮಯ, ಅದನ್ನು ಪ್ರೀತಿಯಿಂದಲೇ ಆಗಿ. ಮುಂದೆ ಯಾವತ್ತೂ ಒಂದು ದಿವಸ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಆಗೋದು ಒಳ್ಳೆಯದಲ್ಲ.
ಹಾಂ ಸರ್. ಹಾಂ ಸರ್.
ಶುಭವಾಗಲಿ. ಬಟ್ ಈ ವಿಚಾರದಲ್ಲಿ ನೀನೊಂದು ಲೆಕ್ಕ ಇಟ್ಕೊಂಡು ದುಡ್ದಿನೆಲ್ಲ ತಗೊಂಡೋಗಿ ಕೊಡೋದು ಪ್ರಶ್ನೆ ಮಾಡು.
ಸರ್.
ಯಾಕಂದರೆ ನಾನು ದುಡಿತೀನಿ ಅಂದರೆ ನಾನು ಪ್ರಶ್ನೆ ಮಾಡಬೇಕಲ್ಲವಾ?
ಹಾಂ ಸರ್.
ಸೊ ನೀನು ಪ್ರಶ್ನೆಗೆ ಉತ್ತರ ಸಿಗದೆ ಹೋದಾಗ ಅವಶ್ಯವಾಗಿ ನೀನು ಉತ್ತರ ಪಡ್ಕೊಳ್ಳೋವರೆಗೂ ಬಿಡಬೇಡ. ಹಂಗಂತ ಕೂಗಾಡ್ಕೊಂಡಿರುವಂತ ಅಲ್ಲ, ವ್ಯವಹಾರದ ಮಾತುಕತೆ ಅಂತ ಕೂತಾಗ ನೀನು ಅಲ್ಲಿ ಮಾತ್ರ ಪ್ರಶ್ನೆ ಮಾಡಬೇಕು.
ಹಾಂ.
ಅಯ್ಯೋ ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದ್ಕೊಂಡು ಎಲ್ಲರೂ ಮುಖ ಮುರಿಸ್ಕೊಂಡು ಎಲ್ಲರ ಹತ್ರನೂ ಮಾತಾಡ್ದಂಗೆ ವ್ಯವಹಾರಿಕವಾಗಿ ಏನು ಮಾತುಕತೆ ಕೂತ್ಕೊಳ್ತೀರಿ ಅಲ್ಲಿ ನಿಮ್ಮ ಉಗ್ರ ರೂಪ ತೋರಿಸಿ ನಿಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೊಳ್ಳಿ. ಅದರಿಂದ ಆಚೆ ಬಂದ್ರೆ ಪ್ರೀತಿಯ ಮೈದುನ, ಪ್ರೀತಿಯ ಮೈದುನ ಹೆಂಡತಿ, ಪ್ರೀತಿಯ ಮೈದುನ ಮಕ್ಕಳು, ವ್ಯವಹಾರ ಸಂಬಂಧಗಳನ್ನು ಒಟ್ಟು ಮಾಡಬಾರ್ದು.
ಹಾಂ ಸರ್.
ನಿಮ್ಮ ಮೈದುನ ಕುರಿತು ಏನೋ ವಿಚಾರ ಇದೆಯಾ, ದ್ವೇಷ ಇದೆಯಾ, ಅದು ಸ್ವಲ್ಪ ಏನೋ ಮನಸ್ತಾಪ ಇದೆಯಾ, ಅದು ವ್ಯವಹಾರದ ವಿಚಾರ ಬಂದಾಗ ಮಾತ್ರ. ಅದರ ಹೊರತಾಗಿ ಆತ ನಿನ್ನ ಮನೆಯ ಸದಸ್ಯ.
ಹಾಂ ಸರ್.
ಇವೆರಡನ್ನು ಬೇರೆ ಬೇರೆಯಾಗಿ ನೋಡಲಿಕ್ಕೆ ಒಂದು ದೊಡ್ಡ ಏಕಾಗ್ರತೆ ಬೇಕು. ಎಲ್ಲೋ ಗಮನದಲ್ಲಿಟ್ಟುಕೊಂಡು ಎಲ್ಲೋ ತಲೆ ಯೋಚನೆ ಕೊಟ್ಕೊಂಡು ಮೈದುನನ ವಿಚಾರದಲ್ಲಿ ಬರೀ ದ್ವೇಷ ಅಥವಾ ಬೇರೆ ಮನಸ್ತಾಪ ಬೇಡ.
ಹಾಂ.
ಸೊ ಆದಷ್ಟು ಮುಂದಿನ 4-5 ತಿಂಗಳ ವಿಚಾರದ ಒಳಗಡೆ ಸ್ವಲ್ಪ ಪ್ರೀತಿಯಿಂದಲೇ ಬೇರ್ಪಡಾಗುವ ವಿಚಾರಕ್ಕೆ ನಿಮ್ಮ ಗಂಡನ ಹತ್ರ ಸ್ವಲ್ಪ ಒತ್ತಾಯ ಮಾಡು.
ಹಾಂ ಸರ್.
ಮೈದುನ ಆ ಮಟ್ಟಿಗೆ ಇಲ್ಲ ಅತ್ತಿಗೆ ಇಷ್ಟು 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 ಅಂತ ಇದ್ದಿದ್ರೆ ನಾನೇ ಹೇಳ್ತಿದ್ದೆ ಇದನ್ನು ಹೊಡಿಬೇಡವ, ಇದು ಹಿಂಗೆ ಇರಲಿ ಅಂತ.
ಹಾಂ ಸರ್.
ಇಲ್ಲಿ ನಿನ್ನ ದುಡಿಮೆಗೆ ನಿನ್ನ ಶ್ರಮಕ್ಕೆ ಗೌರವನೇ ಇಲ್ಲ ಅಲ್ಲಿ.
ಇಲ್ಲ ಸರ್.
ಹಾಗಾಗಿ ಸ್ವಲ್ಪ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಒಂದು ಸಂಸಾರ ಕೂಡಿಸ್ಲಬಹುದು, ಮತ್ತು ಆಕೆಗೆ ನ್ಯಾಯ ಪಡ್ಕೊಳ್ಳಿಕ್ಕೋಸ್ಕರ ಸ್ವಲ್ಪ ಬೇರಾಗುವುದಕ್ಕೂ ಆಕೆ ಮನಸ್ಸು ಮಾಡಿದ್ರೆ ಅದು ಸಾಧ್ಯ ಇದೆ.
ಹಾಂ.
ಅರ್ಥ ಆಯ್ತಲ್ಲ?
ಹಾಂ ಸರ್.
ನೀನು ಅದನ್ನು ಪ್ರಯತ್ನ ಮಾಡು, ಇಲ್ಲಿ ಕಳ್ಕೊಳ್ಳೋದೇನೂ ಇಲ್ಲ ನಿನ್ನ ಮಕ್ಕಳ ನಾಳೆಯ ಭವಿಷ್ಯಕ್ಕೋಸ್ಕರ. ಬಟ್ ಒಂದಂತೂ ಹೇಳ್ತೀನಿ, ಅವರು ತಮ್ಮ ವೈಯಕ್ತಿಕ ಜೀವನವನ್ನು ಅಥವಾ ಅವರ ಸಂಸಾರವನ್ನು ಕಟ್ಕೊಳ್ಳೋಕೆ ಅವರು ಬುದ್ಧಿವಂತರಾಗಿದ್ದಾರೆ.
ಹಾಂ ಸರ್.
ಸ್ವಲ್ಪ ನೀನು ಗಂಡ ನೀನು ದಡ್ಡರಾಗಬೇಡಿ. ನೀನು ಬುದ್ಧಿವಂತಲಾಗ್ಲಿಕ್ಕೆ ಹೋಗ್ತಾ ಇದೀಯಾ, ಆದರೆ ಗಂಡ ಅದಕ್ಕೆ ಸಹಾಯ ಅಥವಾ ನೆರವು ನೀಡ್ತಿಲ್ಲ ಅಥವಾ ಅರ್ಥ ಮಾಡ್ಕೊಳ್ತಿಲ್ಲ ಅಂದಾಗ ನಿನ್ನ ಒಬ್ಬಂಟಿ ಹೋರಾಟ ಅಲ್ಲಿ ಸಾಕಾಗೋದಿಲ್ಲ.
ಆಯಿತು ಸರ್. ಹಾಂ ಸರ್.
ಸರ್.
ಬಟ್ ನಿನ್ನ ಮೈದುನ ಆತನಿಗೆ ನಿಮ್ಮ ಹೊರತಾಗಿಯೂ ಆತ ಎಲ್ಲಿ ಕೂಡಿಡಬೇಕು ಅಥವಾ ಏನು ಮಾಡಬೇಕು ಆತ ಮಾಡ್ಕೊಳ್ತಾನೆ.
ಆಯ್ತು ಸರ್.
ಆತನನ್ನು ಪ್ರೀತಿಯಿಂದಲೇ ನೋಡು. ಬಟ್ ಸ್ವಲ್ಪ ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಕೆ ಯಾರೂ ತಯಾರಿಲ್ಲ ಅಂದಾಗ ನಿನ್ನ ದುಡಿಮೆಯನ್ನು ನೀನು ಪ್ರತ್ಯೇಕವಾಗಿಟ್ಕೋ.
ಆಯ್ತು ಸರ್.
ದ್ವೇಷ ಬೇಡ, ಅದನ್ನು ಪ್ರೀತಿಯಿಂದಲೇ ಮಾಡು.
ಆಯ್ತು ಸರ್.
ಯಾರು ಬಂದರೆ ನಗ್ನಗ್ತಾನೆ ಉತ್ತರ ಕೊಡು. ಏ ನೀವು ಹಂಗೆ ಉತ್ತರ ಕೊಡಲಿಲ್ಲ, ನಾನು ಅದಕ್ಕೆ ನಾನು ಬೇರೆ ಇಟ್ಕೊಂಡಿದ್ದೀನಿ, ಏನು ಮಾಡ್ತೀವಿ ಮಾಡ್ಕೋ ಹೋಗಿ, ಹಂಗಲ್ಲ.
ಹಾಂ ಸರ್.
ನೋಡ್ರಪ್ಪ, ಇಲ್ಲಿ ನನ್ನ ಮಕ್ಕಳು ಇದ್ದಾರೆ, ಎಜುಕೇಷನ್ ಕೊಡಿಸ್ತಾ ಇಲ್ಲ ಅಂತ ಏನಿಲ್ಲ, ಬಟ್ ನಾಳೆ ಏನೋ ಹುಷಾರಿಲ್ದಂಗೆ ಆಯಿತು, ಅಡ್ಮಿಟ್ ಆಗಬೇಕು, ಸೀರಿಯಸ್ ಆಯಿತು, ಇಲ್ಲಿ ಮನೇಲಿ ದುಡಿತಾ ಇದ್ದೀವಿ, ಎಲ್ಲೂ 1 ರೂಪಾಯಿ ಕೂಡಿಡ್ತಾ ಇಲ್ಲ, ಸಾಲ ತೀರ್ತಾ, ಮತ್ತು ಏನೋ ಅಡ್ಮಿಟ್ ಆದಾಗ ಎಲ್ಲಿ ತಂದು ಕೊಡಲಿ, ಅದಕ್ಕೆ ನಾನು ಮುಂಜಾಗ್ರತೆಯಿಂದ ಎತ್ತಿಟ್ಕೊಳ್ತಾ ಇದ್ದೀವಿ, ನಿಮ್ಮ ಹತ್ರ ಉತ್ತರ ಇರಬೇಕು ಅವಾಗ.
ಹಾಂ ಸರ್.
ಸ್ವಲ್ಪ ಜಾಗ್ರತೆಯಿಂದ, ದ್ವೇಷ ಕಟ್ಟಿಕೊಳ್ಳದ ಹಾಗೆ ಇದನ್ನು ಪ್ರೀತಿಯಿಂದ ಸ್ವಲ್ಪ ಬುದ್ಧಿವಂತಿಕೆಯಿಂದ ನಿಭಾಯಿಸಿ, ಏನೂ ತೊಂದರೆಯಾಗಲ್ಲ, ನಿಮ್ಗೆ ಒಳ್ಳೆಯದಾಗುತ್ತೆ.
ಆಯ್ತು.
ಸೊ ಮನೆಯನ್ನು ಒಡೆದು ಬಿಟ್ಟೆ ಅನ್ನೋ ಪಾಪ ಪ್ರಾಯಶ್ಚಿತ ನಿನಗೆ ಬೇಡವ್ವ. ಇಲ್ಲಿ ಅದು ದೂರ ಆಗಬೇಕಾದ ಸಂದರ್ಭ ಅಥವಾ ಅದನ್ನು ಒಳ್ಳೆಯ ಸ್ಥಿತಿಯನ್ನು ನೋಡ್ಕೊಂಡು ನಾವೇ ನಗನಗುತ್ತಾ ದೂರ ಆಗಿಬಿಡ್ಬೇಕು.
ಆಯ್ತು.
ಇಲ್ಲ ಅಂದರೆ ಕತ್ತಿನ ಪಟ್ಟಿ ಹಿಡ್ದು ಆಚೆ ನೂಕೋ ಪರಿಸ್ಥಿತಿ ಬರೋದು ಬೇಡ.
ಆಯ್ತು ಸರ್.
ನಿನಗೆ ಶುಭವಾಗಲಿ ತಾಯಿ.
ಆಯ್ತು ಸರ್.
ಆಗ ಕರೆ ಮಾಡ್ತೀರಿ.
ಸರ್, ನಾವು ಮನೆ ಮೇಲ್ಗಡೆ ಮನೆ ಕಟ್ಟಡ ಚಾಲು ಇದೆ ಸರ್. ಅದು 2-3 ತಿಂಗಳಾಯ್ತು ಸರ್ ನಿಂತು, ಕೆಲಸನೇ ಶುರು ಆಗ್ತಿಲ್ಲ ಸರ್. ಮನೆ ಕಟ್ಟಡ ಚಾಲು ಇದೆ ಸರ್. ಅಂದ್ರೆ ಹೊಸ ಮನೆ ಕಟ್ತಾ ಇದ್ವಿ ಸರ್. ಮನೆ ಈಗಿರೋ ಮನೆ ಮೇಲೇನೆ ಆ ಮನೆ ಕಟ್ಟಡ ಶುರುನೇ ಆಗ್ತಿಲ್ಲ ಸರ್. ಸಾಲ ಬೇರೆ ಕಡೆಯಿಂದ ಕಟ್ಟೋದಕ್ಕೆ ಶುರು ಅರ್ಧ ಆಗಿದೆ, ಬಟ್ ಕೆಲಸನೇ ಆಗ್ತಿಲ್ಲ ಸರ್.
ಕೆಲಸ ಆಗ್ತಿಲ್ಲ ಅಂದರೆ ನಿಂಗೆ ಗಾರೆನ್ ಕೆಲಸದವ್ನು ಕೇಳ್ಬೇಕು ನಾನು ಕೇಳಿದ್ರೆ.
ಅಲ್ಲ ಸರ್, ನಾನು ಏನು ಹೇಳ್ಬೇಕು ಅಂತ ಮಾತಾಡಕ್ಕೆ ಗೊತ್ತಾಗ್ತಿಲ್ಲ ಸರ್.
ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ. ಬಟ್ ಆ ಕೆಲಸವನ್ನು ಹಿಡಿದಿದ್ದೀರಿ, ಅದು ನಿಮ್ಮ ಗಂಡ ಮತ್ತು ಮೈದ್ನ ಈ ಅಣ್ಣ ತಮ್ಮದಿರಿಬ್ಬರು ಒಗ್ಗಟ್ಟಿನಿಂದ ಇದ್ದಾರಾ?
ಹಾಂ, ಇದ್ದಾರೆ ಸರ್. ನಮ್ಮ ಮನೇಲಿ ನಮ್ಮ ಮಾವ, ನನ್ನ ಮೈದ್ನ ಮತ್ತು ನನ್ನ ಗಂಡ, ಮೂರು ಜನ ಇದ್ದಾರೆ ಸರ್.
ಮೂರು ಜನ ಇದ್ದಾರೆ ಸರಿ, ಒಗ್ಗಟ್ಟಿನಿಂದ ಇದ್ದಾರಾ ಅಂದೆ.
ಹೌದು ಸರ್.
ಮನೆ ಕಟ್ಟೋ ವಿಚಾರದಲ್ಲಿ ಯಾಕೆ ನಿಂತಿದೆ ಮತ್ತೆ?
ಅದು ಲೋನ್ಗಳು ಸರ್ ಅಪ್ಲೈ ಮಾಡಿದ್ರು ಸರ್, ಆ ಕೆಲಸ ಆಗಲಿಲ್ಲ, ಹಾಗಾಗಿ.
ಅಂದರೆ ಹೊಸ ಸಾಲ ಚಾಲ್ತಿಯಲ್ಲಿದೆ.
ಹಾಂ ಸರ್.
ಸರಿನಮ್ಮ, ಏನಾಗಲ್ಲ, ಆಗುತ್ತೆ. ಬಟ್
ಹಾಂ
ಈ ಮನೆಯ ವಿಚಾರದಲ್ಲಿ ಸ್ವಲ್ಪ ಈ ಸಾಲ ಎಲ್ಲಿಂದ ತಗೊಳ್ತಾ ಇದ್ದೀರಲ್ಲ, ಅಲ್ಲಿ ಮೋಸ ಹೋಗೋ ಸಾಧ್ಯತೆಗಳಿರ್ತವೆ, ಎಚ್ಚರವಾಗಿರಿ.
ಹಾಂ ಸರ್. ಹಾಂ ಸರ್.
ಅರ್ಜೆಂಟಾಗಿ ಮನೆ ನಡಿಬೇಕು, ಎಲ್ಲೋ ಒಟ್ಟಿನಾಗ ಸಾಲ ಸಿಕ್ಬಿಟ್ರೆ ಸಾಕು ಅಂತ ಪತ್ರಗಳು ತಗೊಂಡೋಗಿ ಅಡ ಇಟ್ಬಿಟ್ಟು ಏನೇನೋ ಮಾಡಿ ಆಮೇಲೆ ಮತ್ತೆ ಎಲ್ಲ ಕಳ್ಕೊಬೇಡಿ.
ಹಾಂ ಸರ್.
ನಿಧಾನವಾದರೂ ಪರವಾಗಿಲ್ಲ, ಮನೆ ಮದುವೆ ವ್ಯವಹಾರ ಒಂಚೂರು ಲೇಟ್ ಆದರೂ ನಿಧಾನಕ್ಕೆ ಮಾಡಿ, ಏನು ತೊಂದರೆ ಇಲ್ಲ.
ಆಯ್ತು ಸರ್.
ಅರ್ಜೆಂಟ್ ಮಾಡಲಿಕ್ಕೆ ಹೋಗಿ ಎಲ್ಲ ರೀತಿಯಲ್ಲೂ ನಷ್ಟ ಅನುಭವಿಸಬೇಡಿ. ಫೈನ್, ಕಟ್ಟಿ ಮನೆ ಎಲ್ಲವೂ ರೀತಿ ಒಳ್ಳೆಯದಾಗುತ್ತೆ.
ಹಾಂ ಸರ್.
ಆದರೆ ನಾನು ಹೇಳಿದ್ನಲ್ಲ ಆ ವಿಚಾರದಲ್ಲಿ ಸ್ವಲ್ಪ ಬೆಣ್ಣೆಲಿ ಕೂದಲು ತೆಗ್ದಂಗೆ ಅದನ್ನು ಸರಿ ಮಾಡ್ಕೊ.
ಹಾಂ. ಆಯ್ತು ಸರ್.
ಯಾಕಂದರೆ ನೀನು ದುಡಿತಾ ಇದೀಯ ಅಂದರೆ ಅದಕ್ಕೊಂದು ನ್ಯಾಯ ಬೇಕಲ್ಲ, ಅಥವಾ ಅದಕ್ಕೊಂದು ನೆಮ್ಮದಿ ಬೇಕಲ್ಲ. ಸುಮ್ಮನೆ ದುಡಿತೀನಿ, ಅದು ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ರೇಗಾಡ್ತಾರೆ ಅಂದರೆ ಹಂಗಾಗಬಾರ್ದು. ಶ್ರಮಿಕನಿಗೆ ಆತನ ದುಡಿಮೆಯನ್ನು ಎಲ್ಲಿ ವಿನಿಯೋಗಿಸ್ತಿದ್ದಾರೆ ಅಂತ ತಿಳ್ಕೊಳ್ಳೋ ಹಕ್ಕಂತೂ ಇರುತ್ತೆ.
ಆಯ್ತು.
ಯಾರು ಕಷ್ಟಪಟ್ಟು ದುಡ್ದಿದ್ದಾನೋ ಆ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊಳ್ಳೋ ಹಕ್ಕು ಅವನಿಗಿದ್ದೇ ಇದೆಯಲ್ಲವ.
ಹಾಂ ಸರ್.
ಅದು ಗೊತ್ತೇ ಆಗ್ತಿಲ್ಲ ಅಂದರೆ ಮತ್ತೆ ಯಾಕೆ ದುಡಿಬೇಕು?
ಆಯ್ತು. ಆಯ್ತು ಸರ್.
ಮನೆ ವಿಚಾರವು 5-6 ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ, ಯೋಚನೆ ಮಾಡಬೇಡ.
ಆಯ್ತು ಸರ್.
ಶುಭವಾಗಲಿ ತಾಯಿ.
Thank you sir.
ಪರಮಾತ್ಮ ನೋಡಿ, ಇದೊಂದು ಸ್ವಲ್ಪ ಕ್ಲಿಷ್ಟವಾದ ಸಮಸ್ಯೆಯಾಗಿತ್ತು ನನಗೆ. ಅಯ್ಯೋ ಚೆನ್ನಾಗಿರೋ ಸಂಸಾರ ಬೇರೆ ಆಗು ಅಂತ ಹೇಳ್ಕೊಟ್ಬಿಟ್ರಲ್ಲ ಗುರುವೇ ಅಂತ ಅಂದ್ಕೊಂಬೇಡಿ. ನಾನು ಹಿಂಗೆ ಒಂದು ಮಾಡಿ ಅಥವಾ ಒಂದಾಗಿರಿ ಅಂತ ಹೇಳಿ ಆಮೇಲೆ ಬಹಳ ಕೆಟ್ಟ ರೀತಿಯಲ್ಲಿ ದೂರ ಆದವ್ರನ್ನ ನೋಡ್ಬಿಟ್ಟಿದ್ದೀನಿ. ಸೊ ನನಗನ್ಸೋದು, ಪರಸ್ಪರ ಅಣ್ಣ ತಮ್ಮಂದ್ರೆ ಮದುವೆ ಆಯಿತಾ, ನಿಮ್ಮ ನಿಮ್ಮ ದುಡಿಮೆ ಮಾಡ್ಕೊಳ್ತಾ ಇದ್ದೀರಾ, ಅಪ್ಪ ಅಮ್ಮನ್ನ ಇಬ್ಬರೂ ನೋಡಿಕೊಂಡು ಸ್ವಲ್ಪ ಇಬ್ಬರು ಬೇರೆ ಬೇರೆಯಾಗಿ ಬದುಕೋಕೆ ಶುರು ಮಾಡಿಬಿಡಿ. ಯಾಕಂದರೆ ಎಂದೋ ಒಂದಿನ ಅದಾಗಲೇಬೇಕಲ್ಲ. ಹೊಡೆದಾಡ್ಕೊಂಡು ಆಗೋದಕ್ಕಿಂತ ಚೆನ್ನಾಗಿದ್ದಾಗಲೇ ಆಗ್ಬಿಡಿ. ಸ್ವಲ್ಪ ಮನೆ ಮಧ್ಯೆ ಗೋಡೆಗಳು ಬರ್ತವೆ, ಮನಸ್ಸುಗಳ ಮಧ್ಯೆ ಗೋಡೆ ಬರೋದು ಬೇಡ. ಇದನ್ನು ತಪ್ಪಾಗಿ ತಗೊಳ್ಬೇಡಿ ದಯವಿಟ್ಟು. ಅಯ್ಯೋ ಬೇರೆ ಮಾಡಿಬಿಟ್ರಲ್ಲ ಅಂತ. ಅದರ ಒಳ ಅರ್ಥ ಅಥವಾ ಅದರ ನಿಗೂಢ ಅರ್ಥ ಬೇರೆಯೇ ಇದೆ. ಶುಭವಾಗಲಿ.